ಯಡಿಯೂರಪ್ಪರಿಗೆ, ಯಡಿಯೂರಪ್ಪರಿಗೆ,
ವಿಜೇಂದ್ರಿಗೆ.
ಭ್ರಷ್ಟ ಯಡಿಯೂರಪ್ಪನವರಿಗೆ, ಭ್ರಷ್ಟ ವಿಜೇಂದ್ರರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಬಂದ. ಏ ಬರ್ಬರ ಅಂತ ಹೇಳ್ರಿ. ಏ, ಇರ್ರಿ ಇಲ್ರಿ, ಹಂಗೆ ಇಲ್ರಿ. ಇಡಿಯಾಲ ಅಂತ ಹೇಳ್ರಿ, ಬರ್ಬರ ಅಲ್ಲಿ. ಹಾ ಹಾ. ಕೈ ಸುಡ್ರಿ.
ಜನ ಕೂಡ್ತದ. ಅದಕ್ಕೆ ಮುಂಬರುವ ದಿನಗಳಲ್ಲಿ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪನವ್ರಿಗೆ ಒಂದು ತಿಳ್ಕೊಳ್ಳೋದೇನಂದ್ರ, ನಮ್ಮ ಪಂಚಮಸಾಲಿ ಸಮುದಾಯದ ನಾಯಕರಂತ ಬಸನಗೌಡ್ರಿಗೆ ಯಾವ ಯಾಕೆ ಈ ರೀತಿ ಅನ್ಯಾಯ ಮಾಡ್ಲಾಕತ್ತೀರಿ? ನಿಮ್ಮ ಕುಟುಂಬ ರಾಜಕಾರಣ ವಿರೋಧ ಮಾಡೋದಕ್ಕಾಗಿ ನೀವು ಅವ್ರಿಗೆ ಈ ರೀತಿ ಮಾಡಿದ್ದೀರಿ. ಅವ್ರಿನ್ನ ಯಾವುದೇ ಒಂದು ಕರೆ ಕೊಟ್ಟಿಲ್ಲ ಬಸನಗೌಡರು, ನೀವು ಈ ರೀತಿ ಮಾಡ್ರಿ, ಬರ್ರಿ, ಕೂಡ್ರಿ ಅಂತೇಳಿ. ಅವ್ರ ಕರೆ ಕೊಡ್ಲಾರ್ದನೆ ಜನ ಈ ರೀತಿ ಇಡೀ ಇವತ್ತು ಬಿಜಾಪುರ ಜಿಲ್ಲೆಯಾದ್ಯಂತ ಮತ್ತು ಇಡೀ ಉತ್ತರ ಕರ್ನಾಟಕದಂತ ಈ ರೀತಿ ಪ್ರತಿಭಟನೆ ಹಮ್ಮಿಕೊಳಕತ್ತಾರ. ಮುಂದೊಂದ್ ದಿನ ಇದ್ರ ಪಶ್ಚಾತ್ತಾಪ ನೀವು ಉಂಡೆ ಉಣ್ತೀರಿ ಅನ್ನೋದೊಂದಂತ ನಾಲ್ಕು ಮಾತುಗಳನ್ನ ಹೇಳಿ ನನ್ ಮಾತು.
ಭ್ರಷ್ಟ ಕುಟುಂಬದ ವಿರುದ್ಧ ಮಾತನಾಡಿರ್ತಕ್ಕಂಥ ಯತ್ನಾಳ್ ಗೌಡ್ರನ್ನ ಉಚ್ಚಾಟನೆ ಮಾಡಿದ್ದೀರಿ. ಏನ್ ಮಾಡಿದ್ದೀರಿ? ಸದ್ಯಕ್ಕ ಬಹಳ ಒಂದು ಅನುಭವ ಉಣ್ಬೇಕಾಗ್ತದ ನೀವು ಮುಂದಿನ ದಿನಮಾನಗಳಲ್ಲಿ. ಗೌಡ್ರು ಯಾವುದೇ ರೀತಿ ಕರೆ ಕೊಟ್ಟಿಲ್ಲ ಯಾರಿಗೂ ಇಡೀ ಕರ್ನಾಟಕದೊಳಗ. ನಮ್ಮದೇ ಆದಂತ ಒಂದು ಅಭಿಮಾನ ಅಭಿಮಾನದಿಂದ ನಾವೆಲ್ಲ ಬಂದ್ ಕಿಶಿಂದ್ರ ನಾವು ಪ್ರತಿಭಟನೆ ಮಾಡ್ಲತ್ತೀವಿ. ಇನ್ನೇನ್ ಕರೆ ಕೊಟ್ರತಂದ್ರ ಅದು ಬೇರೆ ಆಗ್ತದೆ, ಇತಿಹಾಸನೇ ಒಂದು ಸೃಷ್ಟಿ ಮಾಡ್ದಂಗ್ ಮಾಡ್ತೀವಿ ನಾವು. ಇನ್ನ ಮುಂದಿನ ದಿನಮಾನದೊಳಗ ಇನ್ನೇನು ಹದಿಮೂರನೇ ತಾರೀಕ ಒಳಗಾಗಿ ನಮ್ಮ ಯತ್ನಾಳ್ ಗೌಡ್ರನ್ನ ಮತ್ತೆ ವಾಪಸ್ ಪಕ್ಷದೊಳಗ್ ತಗೋಬೇಕನ್ನುವಂತ ಒಂದು ಮನವಿಯನ್ನ ನಾವು ಮಾಡ್ಕೊಳ್ತೀವಿ. ನಾವು ಯಾವುದೇ ರೀತಿಯಾಗಿ ಭಾರತೀಯ ಜನತಾ ಪಕ್ಷಕ್ಕೆ ನಾವು ವಿರುದ್ಧ ಅಲ್ಲ, ಭ್ರಷ್ಟ ಕುಟುಂಬದ ವಿರುದ್ಧ. ಯತ್ನಾಳ್ ಗೌಡ್ರಾದ್ರೂ ಕೂಡ ಭ್ರಷ್ಟ ಕುಟುಂಬದ ವಿರುದ್ಧ ಮಾತನಾಡಕ್ಕಂತ ಮಾತನ್ನ ಎಲ್ಲರೂ ನೀವು ನೋಡಿದ್ದೀರಿ. ಯಾರು ಕೂಡ ಬಿಜೆಪಿ ಪಕ್ಷದ ವಿರುದ್ಧ ಯಾರು ಮಾತಾಡಿಲ್ಲ. ಅದಕ್ಕೆ ದಯಮಾಡಿ ಹದಿಮೂರನೇ ತಾರೀಕಿನ ಒಳಗಾಗಿ ಯತ್ನಾಳ್ ಗೌಡ್ರನ್ನ ಪಕ್ಷದ ಒಳಗೆ ಮತ್ತೆ ಸೇರ್ಪಡೆ ಮಾಡ್ಕೋಬೇಕು. ಮತ್ತೆ ಅಧಿಕಾರಕ್ಕೆ ಬರುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾರ. ಒಂದೂರ ಐವತ್ತು ಸೀಟ್ಗಳನ್ನ ಬರುವಂತ ಚುನಾವಣೆಯಲ್ಲಿ ಮತ್ತೆ ತರ್ತಾರ ಅನ್ನುವಂತ ಒಂದು ಬಹಳ ಒಂದು ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದ. ಹಿಂದೂ ಹುಲಿಯನ್ನ ಕೈ ಬಿಟ್ರಿ ಅಂತಂದ್ರ ಅದು ಬೇರೆ ಪರಿಣಾಮ ನೀವು ಅನುಭವಿಸಬೇಕಾಗ್ತದ ಅಂತ ಹೇಳಿ ಒಂದ್ ಎರಡು ಮಾತು ಮುಗಿಸ್ತಿದ್ದೆ.